ಪೊಲೀಸರು ಬಂದರು. ಡೆತ್ ನೋಟಲ್ಲಿ ಏನು ಬರ್ದಿದ್ರು ಅಂತ?
ಆ್ಯಕ್ಚುಲಿ ಸರ್, ಅರ್ಜುನ್ ಸರು ನಮಗೆ ತೋರಿಸಿದ್ರು, even I was there. ಅವ್ರಿಗೆ ಹೇಳಿರೋ ಪ್ರಕಾರ ಅವ್ರಿಗೆ ಏನೋ ಚೀಟಿ ಸಿಕ್ತಂತೆ ಅವಳು ಬುಕ್ಕಿಂದ. ಸೊ ಅದರಲ್ಲಿ ನಾನು ತೋರಿಸಿದ್ರು ನನಗೂ, ಸೋ ಸಾರಿ ಅಂತ ಇಂಗ್ಲೀಷಲ್ಲಿ ವರ್ಡ್ಸ್ ಇತ್ತು. ಸೊ ಅವ್ರಿಗೂ ಸಸ್ಪಿಷನ್ ಆಗಿ, ಸರ್ ಇದೆ ಅವಳು ಹ್ಯಾಂಡ್ ರೈಟಿಂಗ ಅಂತ ನಾನು ಜಸ್ಟ್ ಕ್ಯೂರಿಯಾಸಿಟಿಯಿಂದ ಕೇಳಿದೆ. ಅವರು ಒಳಗಡೆ ಹೋಗಿ ಬೇರೆ ಅವಳ ನೋಟ್ಬುಕ್ಸ್ ಎಲ್ಲ ತೊಗೊಂಡು ಬಂದು ಆಮೇಲೆ ವೆರಿಫೈ ಮಾಡಿದಾಗ even he got a doubt, ಅದು ಅವಳ ಹ್ಯಾಂಡ್ ರೈಟಿಂಗ್ ಇರಲ್ಲ, ಅವಳ ಹ್ಯಾಂಡ್ ರೈಟಿಂಗ್ ಅಲ್ಲ ಅಂತ ಹೇಳಿದ್ರು ನಮಗೆ. ಸೊ ಅಪಾರ್ಟ್ ಫ್ರಮ್ that ಒಂದು ಎರಡು ಚೀಟಿ ಎಕ್ಸ್ಟ್ರಾ ಸಿಕ್ಕಿದೆ ನಮಗೆ, ಆಲ್ಮೋಸ್ಟ್ 3 ಸಿಕ್ಕಿದೆ ಅಂತ ಹೇಳಿದ್ರು. ಸೊ ಇಷ್ಟು ಗೊತ್ತು ನನಗೆ. ಅವರು they were discussing. ಆಮೇಲೆ ನನಗೊಂದು
ಮೇಡಮ್, ಅದು ಎರಡು ಮೂರು ಚೀಟಿಗಳು ಡೆತ್ ನೋಟ್ಗಳನ್ನ
ಅಂತ
ಯಾವ ಲ್ಯಾಂಗ್ವೇಜ್ ಅಲ್ಲಿ ಬರ್ದಿದ್ರು ಅಂತ,
ಏನಿತ್ತು ಕಂಟೆಂಟ್ ಬರ್ದಿದ್ದು?
ಏನು ಸರ್,
ಯಾವ ಭಾಷೆಯಲ್ಲಿ ಬರ್ದಿದ್ರು ಅದನ್ನ?
ಇಂಗ್ಲೀಷಲ್ಲೇ ಇತ್ತು. ಸೋ ಸಾರಿ ಅಂತ ನಾನು ನೋಡಿದ್ದು ಇಂಗ್ಲೀಷಲ್ಲೇ ಇತ್ತು. ಮತ್ತು ಇನ್ನೊಂದು ಈ ಸ್ಟಿಕ್ಕಿ ನೋಟ್ಸ್ ಇರುತ್ತೆ ನೋಡಿ ನಮಗೆ ಕಲರಾಗಿ, ಅದರಲ್ಲಿತ್ತು. ಆಮೇಲೆ ಬುಕ್ಕು ಸಂದಿಲ್ ಸಿಕ್ಕಿತ್ತು ಅಂತ ಹೇಳಿದ್ರು ಸರ್ ನನಗೆ. ಸೊ ನನಗೆ ಅದೊಂದು ತೋರಿಸಿದ್ದು ನನಗೆ ಗೊತ್ತಾಯಿತು. ಬಟ್ ಇನ್ನೆರಡು I was not aware, ನಾನು ಅಷ್ಟು ನೋಡಲಿಲ್ಲ. ಅವರು ಡಿಸ್ಕಸ್ ಮಾಡ್ತಿದ್ರು.